ಒಂದು ದೊಡ್ಡ ಕಾಡು. ಆ ಕಾಡಿನಲ್ಲಿ ಹಂದಿಯೊಂದು ವಾಸವಾಗಿತ್ತು. ಆ ತಾಯಿ ಹಂದಿಗೆ ಮೂರು ಮಕ್ಕಳಿದ್ದವು. ಅವುಗಳ ಹೆಸರೇನೆಂದರೆ ಬಂಟು, ಚಿಂಟು ಮತ್ತು ಪಿಂಟು. ಒಂದು ದಿನ ತನ್ನ ಮಕ್ಕಳಿಗೆ, ನೀವು ದೊಡ್ಡವರಾಗಿದ್ದೀರಿ ಮತ್ತು ಪ್ರತ್ಯೇಕವಾಗಿ ಮನೆಗಳನ್ನು ಕಟ್ಟಿಕೊಳ್ಳಿ, ಸ್ವತಂತ್ರವಾಗಿ ಬಾಳಿ ಎಂದು ಹೇಳಿದಳು. ಆಗ ತಾಯಿಯ ಮಾತನ್ನು ಒಪ್ಪಿಕೊಂಡು ಮೂರು ಹಂದಿಗಳು ತಮ್ಮದೇ ಮನೆ ಕಟ್ಟಲು ಹೊರಟವು. ಮೊದಲನೇ ಹಂದಿ ಬಂಟುವಿಗೆ ಕೆಲಸ ಬೇಡವಾಗಿತ್ತು. ಆಟವಾಡುವುದು ತುಂಬ ಇಷ್ಟವಾಗಿತ್ತು. ಅದಕ್ಕೆ ಕಡಿಮೆ ಸಮಯದಲ್ಲಿ ಹುಲ್ಲಿನಿಂದ ತಕ್ಷಣ ಮನೆ ಕಟ್ಟಿತು. ಇನ್ನು ಎರಡನೇ ಹಂದಿ ಚಿಂಟು ಸ್ವಲ್ಪ ಬುದ್ಧಿವಂತ, ಆದರೂ ವೇಗವಾಗಿ ಕೆಲಸ ಮುಗಿಸಲು ಮರದ ಕಡ್ಡಿಗಳಿಂದ ಮನೆಯನ್ನು ಕಟ್ಟಿತು ಮತ್ತು ನನ್ನ ಮನೆ ಗಟ್ಟಿಯಾಗಿದೆ, ಬಂಟುವಿನಿಗಿಂತ ಚೆನ್ನಾಗಿದೆ ಎಂದುಕೊಂಡಿತು. ಇನ್ನು ಮೂರನೆಯದಾಗಿ ಕೊನೆಯ ಹಂದಿ ಪಿಂಟು ಒಳ್ಳೆಯ ರೀತಿಯಲ್ಲಿ ಯೋಚಿಸಿ ಇಟ್ಟಿಗೆ, ಮರಳು ಮತ್ತು ಸಿಮೆಂಟಿನಿಂದ ಮನೆಯನ್ನು ಕಟ್ಟಿಕೊಂಡಿತು. ನನ್ನ ಮನೆ ಗಟ್ಟಿ ಮತ್ತು ಸುರಕ್ಷಿತವಾಗಿದೆ, ಬಂಟು ಚಿಂಟುವಿಗಿಂತಲೂ ನನ್ನ ಮನೆ ತುಂಬ ಚೆನ್ನಾಗಿದೆ ಎಂದುಕೊಂಡಿತು. ಹೀಗೆ ಮೂರು ಹಂದಿ ಮರಿಗಳು ತಮ್ಮ ತಮ್ಮ ಮನೆಗಳನ್ನು ಕಟ್ಟಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದವು. ಒಂದು ದಿನ ಅದೇ ಅರಣ್ಯದಲ್ಲಿ ದುಷ್ಟ ತೋಳವೊಂದು ವಾಸವಾಗಿತ್ತು. ಅದು ಹಸಿವಿನಿಂದ ಬಳಲುತ್ತಿತ್ತು. ನನಗೆ ಹಂದಿಯನ್ನು ತಿನ್ನಬೇಕೆನಿಸಿದೆ ಎಂದು ಮೊದಲು ಬಂಟುವಿನ ಮನೆಗೆ ಹೋಯಿತು. ಬಂಟುವಿನ ಮನೆಯ ಬಳಿ ಬಂದ ತೋಳ, ಬಾಗಿಲು ತೆಗೆ, ಇಲ್ಲದಿದ್ದರೆ ಊದಿ ನಿನ್ನ ಮನೆಯನ್ನು ಮುರಿಯುತ್ತೇನೆ ಎಂದಿತು. ಬಂಟು ಮರಿ ಬಾಗಿಲು ತೆಗೆಯಲಿಲ್ಲ. ಕೋಪಗೊಂಡ ತೋಳ ಜೋರಾಗಿ ಊದಿ ಹುಲ್ಲಿನ ಮನೆಯನ್ನು ಕೆಡವಿತು. ಆಗ ಬಂಟು ಹೆದರಿಕೊಂಡು ಚಿಂಟುವಿನ ಮನೆಗೆ ಓಡಿತು. ಅಟ್ಟಿಸಿಕೊಂಡು ಬಂದಂತಹ ತೋಳ ಚಿಂಟುವಿನ ಮನೆಗೆ ಹೋಗಿ, ಬಾಗಿಲು ತೆಗೆಯದಿದ್ದರೆ ನಿನ್ನ ಮನೆಯನ್ನು ಹಾಳು ಮಾಡುತ್ತೇನೆ ಎಂದು ಕೂಗಿತು. ಚಿಂಟು ಬಾಗಿಲು ತೆರೆಯದಿದ್ದಾಗ ಕೋಪಗೊಂಡಂತಹ ತೋಳ ಆತನ ಮನೆಯನ್ನು ಕೂಡ ಊದಿ ಕೆಡವಿತು. ಇದರಿಂದ ಹೆದರಿದ ಬಂಟು ಮತ್ತು ಚಿಂಟು ಪಿಂಟುವಿನ ಮನೆಗೆ ಓಡಿದವು. ಅಟ್ಟಿಸಿಕೊಂಡು ಬಂದ ತೋಳ ಪಿಂಟುವಿನ ಮನೆಯ ಮುಂದೆ ಬಂದು ಊದಲಾರಂಭಿಸಿತು. ಎಷ್ಟೇ ಊದಿದರೂ ಗಟ್ಟಿಯಾದ ಇಟ್ಟಿಗೆಯ ಮನೆ ಸ್ವಲ್ಪವೂ ಅಲುಗಾಡಲಿಲ್ಲ. ಕೋಪಗೊಂಡಂತಹ ತೋಳ ಮನೆಯ ಮೇಲಿನ ಚಿಮಣಿಯನ್ನು ನೋಡಿತು. ನಾನು ಚಾವಣಿಯ ಮೇಲೆ ಹತ್ತಿ ನಂತರ ಚಿಮಣಿಯ ಮೂಲಕ ಮನೆಯೊಳಗೆ ಹೋದರೆ ಮೂರೂ ಹಂದಿಗಳನ್ನು ತಿನ್ನಬಹುದೆಂದು ತಿಳಿದು ಚಿಮಣಿಯಿಂದ ಕೆಳಗೆ ಹಾರಿತು. ಆದರೆ ಮೂರನೆಯ ಹಂದಿ ಪಿಂಟು ತುಂಬ ಬುದ್ಧಿವಂತವಾಗಿತ್ತು. ಅದು ಕುದಿಯುತ್ತಿರುವ ನೀರಿನ ದೊಡ್ಡ ಪಾತ್ರೆಯನ್ನು ಆ ಚಿಮಣಿಯ ಕೆಳಗೆ ಇಟ್ಟಿತು. ಆಗ ತೋಳ ಕುದಿಯುತ್ತಿದ್ದ ಬಿಸಿ ನೀರಿನ ಪಾತ್ರೆಯಲ್ಲಿ ಬಂದು ಬಿದ್ದಿತು.
ಅಯ್ಯೋ ಕಾಪಾಡಿ ಕಾಪಾಡಿ ಎಂದು ಜೋರಾಗಿ ಕಿರುಚುತ್ತಾ ಅಲ್ಲಿಂದ ಓಡಿಹೋಯಿತು. ಅವತ್ತಿನಿಂದ ಮೂರೂ ಹಂದಿ ಮರಿಗಳು ಗಟ್ಟಿಯಾದ ಮನೆಗಳನ್ನು ಕಟ್ಟಿಕೊಂಡು ಸಂತೋಷದಿಂದ ಬದುಕಲಾರಂಭಿಸಿದವು. ಇದರಿಂದ ತಿಳಿದುಬರುವ ನೀತಿ ಏನೆಂದರೆ, ಮೊದಲನೆಯದಾಗಿ ಶ್ರಮ ಪಡುವವನು ಯಾವಾಗಲೂ ಗೆಲುವನ್ನು ಸಾಧಿಸುತ್ತಾನೆ. ಇನ್ನು ಎರಡನೆಯದಾಗಿ, ದುಡಿಯದೆ ಮಾಡಿದ ಕೆಲಸ ದೀರ್ಘಕಾಲಿಕ ಲಾಭವನ್ನು ನೀಡುವುದಿಲ್ಲ ಮತ್ತು ಬುದ್ಧಿವಂತಿಕೆಯಿಂದ ಮಾಡಿದ ಕೆಲಸ ಸದುಪಯೋಗವಾಗುತ್ತದೆ. ಇಂತಹ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.